ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ನಿಮ್ಮ Raghuram ಮಾಡುವ ಆತ್ಮೀಯ ನಮಸ್ಕಾರಗಳು. ಮತ್ತೆ ನಿಮ್ಮ Raghuram ಬಂದಾಯಿತು. ನಿಮ್ಮ Raghuram ಈ ಸತಿ ಇನ್ನೊಂದು ಹೊಸ ಸತ್ಯ ಕಥೆನ ನಿಮಗಾಗಿ ಹೊತ್ತು ತಂದಾಯಿತು. ಈಗ ನಾನು ನಿಮ್ಮ ಮುಂದೆ ಹೇಳಕ್ಕೆ ಹೊರಟಿರುವ ಕತೆ ನಮ್ಮ ದಿಗ್ಗಜ ನಿರ್ದೇಶಕ ಶ್ರೀ ಪುಟ್ಟಣ್ಣ ಕಣಗಾಲ್ ಅವರಿಗೆ ಸಂಬಂಧಪಟ್ಟಿದ್ದು, ಹಾಗೆ ಮತ್ತೊಬ್ಬ ಅತ್ಯದ್ಭುತ ಪ್ರತಿಭಾವಂತ ಕಲಾವಿದ ಶ್ರೀ ಗಂಗಾಧರ್ ಅವರಿಗೆ ಸಂಬಂಧಪಟ್ಟಿದ್ದು. ಶರಪಂಜರ ಸಿನಿಮಾ ಯಾರಿಗೆ ತಾನು ಗೊತ್ತಿಲ್ಲ. ಶರಪಂಜರ ಚಿತ್ರದಲ್ಲಿ ನಮಗೆ ಮೊದಲು ಜ್ಞಾಪಕ ಬರೋದು ಕಲ್ಪನಾ ಅವರು, ಅವರ ಅಭಿನಯ, ಹಾಡುಗಳು, ಹೀಗೆ ಜೊತೆಗೆ ಗಂಗಾಧರ್ ಅವ್ರದ್ದು ಕೂಡ ಅಷ್ಟೇ ಒಂದು ಅದ್ಭುತವಾದ ಅಭಿನಯ ಆ ಸಿನಿಮಾದಲ್ಲಿದೆ. ಏನಾಗ್ಬಿಡುತ್ತೆ, ನಾವು ಜಾಸ್ತಿ ಎಲ್ಲನೂ ಕಲ್ಪನಾ ಮೇಡಮ್ ಮೇಲೇ ಆ ಕ್ಯಾರೆಕ್ಟರ್ ಮೇಯ್ನ್ ಬೇಸ್ ಆಗಿರೋದ್ರಿಂದ ನಮ್ಮ ಫಸ್ಟ್ ಟಾಕು ಅಥವಾ ಫಸ್ಟ್ ಒಪಿನಿಯನ್ನು ಜನರಲ್ ಎಲ್ಲಿಗೆ ಹೋಗ್ಬಿಡುತ್ತೆ, ಅದು ಸಹಜ. ಆದರೆ ಪುಟ್ಟಣ್ಣ ಕಣಗಾಲ್ ಅವರ ಒಂದು ಮನಸ್ಸಿನೊಳಗಡೆ ಎಷ್ಟು ಒಬ್ಬ ಸೂಕ್ಷ್ಮವಾಗಿರೋ ಜೀವಿ ಇದ್ರು ಅನ್ನೋದಕ್ಕೆ ಇವಾಗ ನಾನು ಹೇಳೋಕೆ ಹೊರಟಿರೋ ಕತೆ ನಿಜವಾಗ್ಲೂ ನಿಮಗೆ ಅದು ಸತ್ಯ ಅನಿಸುತ್ತೆ ನಾನು ಹೇಳ್ತಿರೋ ಮಾತು. ಶರಪಂಜರ ಸಿನಿಮಾ ತಾವು ನೋಡಿದರೆ ಅದರಲ್ಲಿ ನಮ್ಮ ಗಂಗಾಧರ್ ಸರ್ದು ಸ್ವಲ್ಪ ಆ್ಯಂಟಿ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದರೆ ಇಷ್ಟಪಟ್ಟು ಮದುವೆ ಆಗ್ತಾರೆ, ಹೆಂಡ್ತಿಗೇನೋ ಒಂದು health issue, mental health issue problem ಆಗುತ್ತೆ, ಹೆಂಡ್ತಿನ ಬಿಡ್ತಾರೆ, ಇನ್ನೊಂದು ಹೆಣ್ಣಿನ ಸಂಪರ್ಕ ಆಗುತ್ತೆ, ಮತ್ತು ಹೆಂಡತಿ ಸರಿ ಹೋದರೂ ಕೂಡ ಒಪ್ಪೋದಂಥ ಒಂದು ಸ್ಥಿತಿನಲ್ಲಿರಲ್ಲ. ಇದು ಅದರದ್ದೆಲ್ಲ ಜಿಸ್ಟು ಒಂದು ಲೈನು. ಈ ಸಿನಿಮಾದ ಶೂಟಿಂಗ್ ಎಲ್ಲ ಆಗೋಗಿದೆ. ಶೂಟಿಂಗ್ ಎಲ್ಲ ಆಗಿ ಪ್ರಿವ್ಯೂ ಕೂಡ ನೋಡಿದ್ದಾರೆ ಸಿನಿಮಾ. ಪ್ರಿವ್ಯೂ ನೋಡಾದಮೇಲೆ ಗಂಗಾಧರು ಅವತ್ತಿನ ದಿವಸದಲ್ಲಿ ಒಬ್ಬ ಸಾಕಷ್ಟು ಬ್ಯುಸಿ ಇದ್ದಂಥ ಕಲಾವಿದ. ಅವರು ಬೇರೆ ಯಾವುದೋ ಒಂದು ಸಿನಿಮಾದಲ್ಲಿ ಶೂಟಿಂಗಲ್ಲಿದ್ದಾರೆ. ಪುಟ್ಟಣ್ಣ ಕಣಗಾಲ್ ಅವರು ಆ ಸಿನಿಮಾದ ಸೆಟ್ಗೆ ಅದು ಎಲ್ಲಿ ನಡೀತಿತ್ತು ಆ ಸ್ಟುಡಿಯೋಗೆ ಲ್ಯಾಂಡ್ಲೈನಿಗೆ ಫೋನ್ ಮಾಡಿಬಿಟ್ಟು ಗಂಗಾಧರ್ ಅವ್ರ ಹತ್ರ ಲಂಚ್ ಬ್ರೇಕ್ನಲ್ಲಿ ಮಾತಾಡಿದ್ರಂತೆ. ನಾಳೆ ಒಂದು ದಿವಸ, ಅಟ್ಲೀಸ್ಟ್ ಒಂದು ದಿವಸ ಆಗಿಲ್ಲ ಅಂದರೂ ಒಂದು 3 ಅವರ್ಸ್ ಆದರೂ ನೀನು ಆ ಯಾವ ಫಿಲ್ಮ್ ಶೂಟ್ ಮಾಡ್ತಾ ಇದೆಯಾ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಬಿಡಿಸ್ಕೋ, ನಾನು ಮತ್ತೆ ರೀಶೂಟ್ ಮಾಡಬೇಕು ಶರಪಂಜರ ಅದು ಒಂದು ಪೋರ್ಷನ್ನು. ಗಂಗಾಧರ್ ಅವ್ರಿಗೆ ಆಶ್ಚರ್ಯ ಆಯ್ತಂತೆ. ಪ್ರಿವ್ಯೂ ನೋಡಿದ್ದೀವಿ, ಫಸ್ಟ್ ಕಾಪಿ ನೋಡಿದ್ದೀವಿ, ಮತ್ತೆ ರೀಶೂಟ ಇವಾಗ ಏನಕ್ಕೆ? ಇಲ್ಲ, ನೀನು ನಾಳೆ ಬಿಡಿಸ್ಕೋ, ನಾನು ಹೇಳ್ತೀನಿ ಏನಕ್ಕೆ ಎತ್ತ ಅಂತಲ್ಲ ಅಂತ ಹೇಳಿದ್ರೆ. ಸರಿ, ಗಂಗಾಧರ್ ಸರ್ ಪರ್ಮಿಷನ್ ತೊಗೊಂಡು ಒನ್ ಡೇ ಬ್ರೇಕ್ ತೊಗೊಂಡು, ಆವಾಗ ಈ ದಯಾನಂದ್ ಸಾಗರ್ ಕಾಲೇಜ್ ಇವಾಗ ಬೆಂಗಳೂರಿನಲ್ಲಿ ಎಲ್ಲಿ ಬರುತ್ತೆ ಅದ್ರ ಹತ್ರ ಒಂದು ಯಾವುದೋ ಸ್ಟುಡಿಯೋ ಇತ್ತಂತೆ, ಅಲ್ಲಿ ಶೂಟಿಂಗಿಗೆ ಅರೇಂಜ್ ಮಾಡ್ಕೊಂಡಿದ್ದಾರೆ. ಅಂದರೆ ಏನೂ ಇಲ್ಲ, ಒಂದು ಪ್ಲೇನ್ ವಾಲು, ಆ ವಾಲಲ್ಲಿ ಅವತ್ತಿನ ದಿವಸದಲ್ಲಿ ಒಂದು ವಾಲ್ ಮೇಲೆ ಕೆಲವು ವಿಜುವಲ್ಸ್ ಬರೋ ಫೀಲು, ಗಂಗಾಧರ್ ಅವ್ರದ್ದು ಕ್ಲೋಸ್ ಟೈಟ್ ಶಾಟು, ಅಲ್ಲಿ ಅವರು ರೀಕಲೆಕ್ಟ್ ಮಾಡ್ಕೊಳ್ಳೋದೆಲ್ಲಾನು. ಇದು ತೆಗೆದೆಲ್ಲ ಆದಮೇಲೆ ಪುಟ್ಟಣ್ಣಜಿ ಏನು ನನಗೆ ಅರ್ಥ ಆಗ್ತಿಲ್ಲ ಯಾಕೆ ಅಂತ ಕೇಳಿದಾಗ ಆವಾಗ ಪುಟ್ಟಣ್ಣ ಸರ್ ಹೇಳಿದ್ರಂತೆ, ನೋಡು ತುಂಬ ಕಷ್ಟಪಟ್ಬಿಟ್ಟು ನೀನೊಬ್ಬ ಕಲಾವಿದ ಆಗಿ ಗುರುತಿಸ್ಕೊತಾ ಇದೀಯಾ, ಇವಾಗ ನೀನು ಪ್ರಖ್ಯಾತಿಗೆ ಬರ್ತಾ ಇದೀಯಾ, ನಂದು ಸಿನಿಮಾ ಶರಪಂಜರ ಬರುತ್ತೆ, ಇದಾಗತ್ತೆ, ಗೆಲ್ಲತ್ತೋ ಸೋಲತ್ತೋ ಇದು ಜನಗಳಿಗೆ ಬಿಟ್ಟಿದ್ದು. ಆದರೆ ಒಂದು ವೇಳೆ ಚೆನ್ನಾಗಾಗ್ಬಿಟ್ರೆ ನಿನ್ನ ಪಾತ್ರ ಏನು ನಾನು ಇದಕ್ಕೆ ಪೋಷಣೆ ಮಾಡಿದ್ದೀನಿ ಜನಗಳ ಮನಸ್ಸಿನಲ್ಲಿ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಉಳ್ಕೊಂಡ್ಬಿಡುತ್ತೆ. ಯಾಕೆಂದರೆ ಹೆಂಡತಿಗೆ ಗಂಡ ಮೋಸ ಮಾಡ್ದ ಅನ್ನೋದು ತುಂಬ ಸ್ಟ್ರಾಂಗಾಗಿ ಚಾಪು ಒತ್ಬಿಡುತ್ತೆ. ನಿನ್ನನ್ನು ನಂಬ್ಕೊಂಡು ಇನ್ನೊಂದಿಷ್ಟು ಜನ ನಿರ್ಮಾಪಕರು, ನಿರ್ದೇಶಕರು ಹಣನ ಹೂಡಿದ್ದಾರೆ, ಬಂಡವಾಳ ಹೂಡಿದ್ದಾರೆ, ಸಿನಿಮಾ ಮಾಡ್ತಾ ಇದ್ದಾರೆ. ಈ ಒಂದು ಬರೋ ಇಮೇಜು ನಿನಗೆ ಎಷ್ಟು ಮಟ್ಟಿಗೆ ನೆಕ್ಸ್ಟ್ ಪಿಕ್ಚರ್ಗೆ ಪ್ಲಸ್ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ಮೈನಸ್ ಅಂತೂ ಆಗಬಾರ್ದು ಅಂತ ಅಷ್ಟು ಕ್ರೂಡಾಗಿ ಏನಿತ್ತು ಅಂದರೆ ಒಂದು ಹೆಂಡತಿನ ಒಪ್ಪದೇ ಇರುವಂಥ ಒಂದು ಪಾತ್ರ, ಗಂಗಾಧರ್ ಅವ್ರ ಪಾತ್ರ ಶರಪಂಜರನಲ್ಲಿ, ಅದನ್ನು ಏನಕ್ಕೆ ಇವ್ರು ಒಪ್ಪಲಿಲ್ಲ, ಆ ರೀತಿ ಅವ್ರು ನಿರ್ಧಾರ ತಗೊಳ್ಳೋದಕ್ಕೆ ಏನು ಮಾಡಿದ್ರು ಅನ್ನೋದು ಒಂದು ಸಣ್ಣ ಪ್ಯಾಚ್ ವರ್ಕ್ನ ಶೂಟಿಂಗ್ ಮಾಡಿದ್ದಾರೆ. ಇವತ್ತಿಗೂ ನೀವು ಶರಪಂಜರ ಸಿನಿಮಾ ನೋಡಿದ್ರೆ ಆ ಸೀನ್ ಇದೆ, ಆ ಶಾಟ್ ಇದೆ. ಅವ್ರನ್ನ ಕಲ್ಪನಾ ಅವ್ರನ್ನ ಅವರು ತಿರಸ್ಕಾರ ಮಾಡೋದಕ್ಕೆ ಏನು ಕಾರಣಗಳು ಅನ್ನೋದಕ್ಕೆ ಅವ್ರ ಮೈಂಡ್ ವಾಯ್ಸೇ ಬಂದು ಹೇಳುವಂಥ ಒಂದು ವಿಚಾರಗಳನ್ನ, ಒಂದು ಶಾರ್ಟ್ಸ್ನ ಅದರಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಕಾವೇರಿ, ನೀನು ನೀತಿ ಕೆಟ್ಟವಳೆ, ನೀನು ನಡತೆ ಕೆಟ್ಟವಳೆ.
ಪುಟ್ಟಣ್ಣ ಕಣಗಾಲ್ ಅವ್ರಿಗೆ ಬರೀ ಅವರ ಚಿತ್ರ, ಅವರ ಕಲಾವಿದರ ಪಾತ್ರ ಮಾತ್ರ ಅಲ್ಲದೆ ಅವರ ಕಲಾವಿದರು ಅಭಿನಯಿಸ್ತಿರುವ ಬೇರೆ ಚಿತ್ರಗಳು, ಆ ಚಿತ್ರದ ಪಾತ್ರ ಅಥವಾ ಆ ಚಿತ್ರದ ನಿರ್ಮಾಪಕರ ನಿರ್ದೇಶಕರ ಬಗ್ಗೆನೂ ಎಷ್ಟು ಕಾಳಜಿ ಇತ್ತು ಅನ್ನೋದಕ್ಕೆ ಇದೊಂದು ಕತೆ ನಿಜವಾಗ್ಲೂ ಸಾಕ್ಷಿಯಾಗುತ್ತೆ. ಒಂದು ವೇಳೆ ಇವ್ರು ಶೂಟ್ ಮಾಡಿದ ವರ್ಷನೇ ಬಿಟ್ಬಿಟ್ಟಿದ್ರೆ, ಅಫ್ಕೋರ್ಸ್ ಶರಪಂಜರ ಬಂದಮೇಲೆ ಗಂಗಾಧರ್ ಅವ್ರಿಗೆ ಪ್ರಶಂಸೆ ಜೊತೆಗೆ ಸಾಕಷ್ಟು ಜನ ಮಹಿಳಾ ಅಭಿಮಾನಿಗಳು ಹಿಂಗೆ ಮಾಡಬಾರ್ದಾಗಿತ್ತು ಸರ್, ನೀವು ಕಾವೇರಿ ಪಾತ್ರ, ಕಲ್ಪನಾ ಅವ್ರ ಪಾತ್ರಕ್ಕೆ ಹಾಗೆ ಮಾಡಬಾರ್ದಾಗಿತ್ತು ಅಂತ ಕೆಲವರು ಜಗಳ ಆಡಿರೋದು ಉಂಟು. ಇವರು ಮಾಡಿರೋ ವರ್ಷನ್ನೇ ಏನಾದರೂ ರಿಲೀಸ್ ಮಾಡಿದರೆ ಡೆಫಿನೆಟ್ ಆಗಿ ಅವರ ಆ ಇಮೇಜ್ ಇನ್ನೂ ತುಂಬ ಡ್ಯಾಮೇಜ್ ಆಗಿರೋದು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಪುಟ್ಟಣ್ಣ ಸರು ಈ ಒಂದು ವಿಚಾರನ ಮಾಡಿದ್ರು. ಇದು ದಾಖಲೆಗಳಲ್ಲಿ ಇರಬೇಕಾಗಿರುವಂಥ ವಿಷಯ. ಸೊ ಈ ಒಂದು ಕಥೆನ ನಿಮಗೆ ಹೇಳಬೇಕು, ಹಂಚ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ಕತೆ ಹೇಳಿದೆ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ನನ್ನ ಶ್ರಮ ಸಾರ್ಥಕ ಅಂತ ತಿಳಿಸ್ತಾ ಮತ್ತೆ ಇನ್ನೊಂದು ಹೊಸ ಸತ್ಯಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. Love you all. ನಾನು ನಿಮ್ಮ Raghuram.